ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಇವಾಗ ನಾನು ಬಂದಿರೋಂಥದ್ದು ಯಾವುದಿದು ಬೋರ್ಡಲ್ಲಿದೆ ನೋಡಿ, ನಾಮ ಚಿಲುಮೆ ಅಂತ ಹೇಳ್ಬಿಟ್ಟು. ಈ ಜಾಗಕ್ಕೆ ಒಳಗಡೆ ಹೋಗೋಣಂತೆ, ಹೇಗಿದೆ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ನೋಡೋಣಂತೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಹಲೋ ನಮಸ್ಕಾರ ಸ್ನೇಹಿತರೆ, ಇವಾಗ ನಾವು ಬಂದಿದ್ದೀರಿ ಎಲ್ಲಪ್ಪ ನಾಮ ಚಿಲುಮೆಯ ಅರಣ್ಯ ಪ್ಲೇಸಿಗೆ ಬಂದಿದ್ದೀರಿ. ಇಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನಿಮಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮುಂದೆ ಹೋಗ್ತಾ ಇರೋಣಂತೆ. ಅಲ್ಲಿ ಗೇಟ್ ಎಂಟ್ರಿಯಲ್ಲಿ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡವ್ರೆ. ಆ ಚಾರ್ಜ್ ಆದ ಮೇಲೆ ನಮ್ಗೆ ಒಳಗಡೆ ಎಂಟ್ರಿ ಕೊಡ್ತಾರೆ. ನೀವು ಈ ಪ್ಲೇಸಿಗೆ ಬರಬೇಕು. ಈ ಪ್ಲೇಸ್ ಇರೋದು ಎಲ್ಲಪ್ಪ ಅಂತ ಹೇಳಿದ್ರೆ ದೇವರಾಯನ ದುರ್ಗ ಚಿಲುಮೆ. ಇದು ಏನು ಅದು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ರಾಮದ ಚಿಲುಮೆ ಅಂತಲೇ ಹಾಕ್ಕೊಳ್ರಿ, ಅದೇ ಈ ಪ್ಲೇಸಿನ ಹೆಸರು. ಈ ಜಾಗದಲ್ಲಿ ನಮಗೆ ಕಾಣುವಂಥದ್ದು ಜಿಂಕೆ, ಜಿಂಕೆ ಪ್ರಾಣಿಗಳು. ನಿಮಗೆ ಕ್ಲೋಸ್ ಆಗಬೇಕಾದ್ರೆ ತೋರಿಸ್ತೀನಿ ರೀ, ಹತ್ರ ಹೋಗಿ. ಸ್ನೇಹಿತರೆ ನೋಡಿದ್ರಲ್ಲ, ಚಿಕ್ಕ ಮಕ್ಕಳು ಮತ್ತು ದೊಡ್ಡವರು ಬೇರೆ ಕಡೆ ಸೊಪ್ಪು ತಿಕ್ಕ ಕಿತ್ಕೊಂಬಂದು ತಿನ್ನಿಸ್ತಾ ಹತ್ರ ಕರೆಸ್ಕೊಂಡು ಎಷ್ಟು ಚೆನ್ನಾಗಿ ನೋಡಿಸ್ತಾ ಇದೆ ಅಲ್ವಾ. ಅದು ಬಂದಿದ ತಕ್ಷಣ ಎಲ್ಲ ಮುಗೀತು. ನೆಕ್ಸ್ಟ್ ಯಾವ ಪ್ಲೇಸು ಹಿಂಗೆ ಹೋಗ್ತಾ ಇರೋಣಂತೆ ನೋಡಿ. ಈ ಹಿಂದ್ಗಡೆ ಹಿಂಗೆ ಮುಂದ್ಗಡೆ ಹೋದರೆ ಮುಖ್ಯವಾದ ಪ್ಲೇಸ್. ಅದರಿಂದನೇ ಇಲ್ಲಿ ಜಿಂಕೆಗಳು ನಮಗೆ ಕಾಣೋ ಅಂಥ ಅದೃಷ್ಟ ಸಿಕ್ಕೈತೆ. ಬನ್ನಿ ಇನ್ನು ಮುಂದ್ಗಡೆ ಹೋಗ್ತಾ ಇರೋಣಂತೆ. ಸೊ ಬೇಗ ಮುಗಿಸ್ಬೇಕು ಅಂದ್ಕೊಂಡೆ, ಬಟ್ ಜಿಂಕೆಗಳು ಹತ್ರ ಬಂದಿರುತ್ತೆ ಅಂತ ಸ್ವಲ್ಪ ಟೈಮ್ ಎಳೆದು ಬಿಡ್ತು. ಹಾಗೆ ಮುಂದಕ್ಕೆ ಹೋಗ್ತಾ ಇರೋಣ. ಹಿಂಗೆ ಈ ರೋಡಲ್ಲಿ ಹತ್ರ ಹೋದಾಗ ತೋರಿಸ್ತೀನಿ ಕ್ಲೀನಾಗಿ ಏನಂತ ಹೇಳ್ಬಿಟ್ಟು. ದಯವಿಟ್ಟು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಲೈಕ್ ಮಾಡ್ತಾ ಇಲ್ಲ ಅನಿಸುತ್ತೆ, ದಯವಿಟ್ಟು ಲೈಕ್ ಮಾಡಿ. ಈ ವಿಡಿಯೋ ಇನ್ನೂ ತುಂಬ ಜನಕ್ಕೆ ಹೋಗಿ ಸೇರೋ ಥರ ನೀವು ಹೆಲ್ಪ್ ಮಾಡಿ. ಬನ್ನಿ ಇವಾಗ ಒಳಗಡೆ ಹೋಗೋಣ ಅಂತೆ. ಬರೀ ಒಂದು ನಾನ್ನೂರು ಮೀಟ್ರ್ ಒಳಗಡೆನೆ ನಾವು ನೋಡೋ ಅಂಥ ವಿಸಿಟ್ ಪ್ಲೇಸ್ಗಳು ಮಾತ್ರ ಇದ್ದಾವೆ. ಅದಕ್ಕೆ ಮೇಲೆ ಮುಂದ್ಗಡೆ ಏನೂ ಇಲ್ಲ. ಒಂದು ಜಿಂಕೆ, ಇನ್ನೊಂದು ನಾಮದ ಚಿಲುಮೆ. ಆವಾಗಲೇ ರಾಮದ ಚಿಲುಮೆ ಅಂದರೆ ರಾಮದ ಚಿಲುಮೆ ಅಂತ ಏನಕ್ಕೆ ಕೇಳಿದೆ, ಇಲ್ಲಿ ರಾಮ ಬಂದಿದ್ರಂತೆ. ಕಾರಣ ಏನು? ಅಲ್ಲೋಗಿ ಎಲ್ಲ ಪ್ಲೇಸ್ ನೋಡಿಕೊಂಡು ಬರ್ತಾ ಮಾತಾಡ್ಕೊಂಬರೋಣ ಅಂತೆ ಬನ್ನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಅಲ್ಲಿ ನಿಂತಿದ್ದಾರೆ. ಆ ಕೇಜ್ ಸುತ್ತ ಏನಪ್ಪ ಇದೆ, ಆಲ್ಮೋಸ್ಟ್ ತುಂಬ ಜನ ಈ ಜಾಗಕ್ಕೆ ಬಂದು ಹೋಗಿರ್ತಾರೆ. ಕೆಲವೊಬ್ರಿಗೆ ಮಾತ್ರ ಈ ಜಾಗ ಏನು ಎತ್ತ ಮಾಹಿತಿ ಗೊತ್ತಿಲ್ಲ, ಅಂಥವ್ರಿಗೆ ಈ ವಿಡಿಯೋ ಸೇರಲಿ. ಬನ್ನಿ ಮುಂದ್ಗಡೆ ಹೋಗ್ತಾ ಇರೋಣ ಅಂತೆ. ಜನ ಸಿಕ್ಕಾಪಟ್ಟೆ ಜನ ಇದ್ದಾರೆ, ನೋಡೋಣ. ಆದಷ್ಟು ಧೈರ್ಯ ಮಾಡಿ ಹತ್ರದಲ್ಲಿ ಹೋಗಿ ವಿಡಿಯೋ ಮಾಡೋಣ. ನಮಗೂ ಸ್ಪೇಸ್ ಸಿಕ್ಕಿದ್ರೆ ಆ ನೀರನ್ನು ನಾವು ತಾಕೋಣಂತೆ. ಈ ಜಾಗದಲ್ಲಿ ಸ್ಲಿಪ್ಪರ್ ಬಿಟ್ಟು ಇಲ್ಲಿಂದ ಹೊರಡಬೇಕು. ನಾಮದ ಚಿಲುಮೆ ಅಂತ ಹೇಳಿ ಏನಕ್ಕೆ ಬರ್ತಾಯಿದೆ ಅಂತ ಮತ್ತೆ ಹೇಳ್ತೀವಿ. ನೀರು ಎಲ್ಲಪ್ಪ ಬರ್ತಾಯಿದೆ ಅಂದರೆ ನೋಡಿ, ಅದ್ರ ಒಳಗಡೆಯಿಂದ ಬರ್ತಾಯಿದೆ. ಅದು ಯಾಕೆ ಬರ್ತಾಯಿದೆ ನೋಡಿ. ಇದರಲ್ಲ ಸ್ನೇಹಿತರೆ, ರಾಮ ಲಕ್ಷ್ಮಣ ಸೀತಾಮಾತೆಯನ್ನು ಸೀತಾಮಾತೆಯನ್ನು ಹುಡ್ಕೊಂಡು ಹೋಗೋ ಸಮಯದಲ್ಲಿ ಈ ಕಡೆ ಬರ್ತಾರೆ. ಆ ಕಡೆ ತುಮಕೂರು ದೇವರಾಯನದುರ್ಗ ಸೈಡು ಬರ್ತಾರೆ. ಬಂದಾಗ ಈ ಜಾಗದಲ್ಲಿ ರೆಸ್ಟ್ ಮಾಡೋಕ್ಕಂತ ಬರ್ತಾರೆ. ಈ ಜಾಗದಲ್ಲಿ ರೆಸ್ಟ್ ಮಾಡಬೇಕು ಅಂದಾಗ ನೀರು ದಾಹ ಆಗುತ್ತೆ ಯಾರಿಗೆ? ರಾಮನಿಗೆ. ರಾಮನಿಗೆ ನೀರು ದಾಹ ಆದಾಗ ಈ ಸುತ್ತೂರ ವಠಾರದಲ್ಲಿ ನೀರು ಸಿಗೋದಿಲ್ಲ. ಹುಡುಕಿ ಹುಡುಕಿ ನೋಡ್ತಾರೆ, ಸಿಗೋದಿಲ್ಲ. ಆವಾಗ ರಾಮ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಧ್ಯಾನದಿಂದ ಬಿಲ್ಲು ಬಾಣ ತಗೊಂಡು ಈ ಜಾಗದಲ್ಲಿ ಬಿಲ್ಲು ಬಾಣದಿಂದ ಹೊಡೆದಾಗ ಆ ಜಾಗದಲ್ಲಿ ನೀರು ಉದ್ಭವ ಆಗುತ್ತೆ. ಆವಾಗಿಂದ ಇವಾಗವರೆಗೂ ಈ ನೀರು ಬರ್ತಾನೇ ಇದೆ. ಆ ನೀರು ಅಲ್ಲಿ ಫಸ್ಟು ಅಲ್ಲಿಂದ ಬರ್ತಾ ಇದ್ದಿದ್ದು. ಇವಾಗ ಈ ಕೇಜ್ ಹಾಕಿರೋ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಗಲೀಜು ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು. ಆ ನೀರು ನಮಗೆ ಬೇಕು ಅಂದರೆ ಈ ಜಾಗದಲ್ಲಿ ಬರುತ್ತೆ. ಫ್ರೆಶ್ ನೀರು, ಫ್ರೆಶ್ ಆಗಿರುತ್ತೆ ನೀರು ಮಾತ್ರ. ಪ್ರತಿಯೊಬ್ಬರು ಬಾಟ್ಲಲ್ಲಿ ಹಿಡ್ಕೊಂಡು ಹೋಗ್ತಾರೆ. ಈ ನೀರು ಕುಡಿದ್ರೆ ಪ್ರತಿಯೊಬ್ಬರಿಗೂ ಏನೋ ಒಂದು ಒಳ್ಳೇದಾಗೇ ಆಗುತ್ತೆ, ಕಾಯಿಲೆ ಮೇಲಾಗುತ್ತೆ ಅಂತ ಪ್ರತಿಯೊಂದು ಮಾಹಿತಿನೂ ತಿಳಿಸ್ತಾ ಇರ್ತಾರೆ. ಇನ್ನೂ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇವಾಗ ಆ ನೀರನ್ನ ನಾವು ಕೂಡ ಕುಡಿಯೋಣ, ತಲೆ ಮೇಲೆ ಹಾಕ್ಕೊಳ್ಳೋಣ ಅಂತ. ನೋಡ್ತಾ ಇದ್ರೆ ಸ್ನೇಹಿತರೆ, ನೀರನ್ನ ಕುಡಿತಾ ಇದ್ದೀನಿ, ಅಲ್ಲಿಂದ ಬರ್ತಾ ಇರೋದು. ಸಖತ್ತಾಗಿದೆ ನೀರು ಮಾತ್ರ. ಇದೇ ನೀರನ್ನು ರಾಮ ಲಕ್ಷ್ಮಣ ನೀರನ್ನು ಬರ್ಸಿರೋಂಥ ಜಾಗ, ಇಂಥ ಪುಣ್ಯ ಸ್ಥಳ ಇದೆ ಅಂತ ಹೇಳಿದ್ರೆ ಇನ್ನೂ ದ ನಮ್ಮ ದೇಶದಲ್ಲಿ ದೇವರು ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸೂಚನೆ, ಇನ್ನೂ ಈ ಭೂಮಿಯಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೆ. ಸಖತ್ತಾಗಿದೆ ಟೇಸ್ಟ್ ಮಾತ್ರ.
ಈ ನೀರು ತೀರ್ಥ ಸಮಾನವಾಗಿ ಕುಡಿಬೇಕು, ತಲೆಗೆ ಹಾಕೊಬೇಕು. ಯಾವುದೇ ಕಾರಣಕ್ಕೂ ಕಾಲಿಗಾಗಲಿ ಮಖ ತೊಳ್ಕೊಳ್ಳೋದಾಗಲಿ ಮಾಡೋಕ್ಕೋಗ್ಬಾರ್ದು. ಅದು ತಪ್ಪು ಮಾಡ್ತಾಯಿದ್ದೀವಿ ನಾವು. ಈ ನೀರೆಲ್ಲ ಎಲ್ಲೋಗುತ್ತೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗುತ್ತೆ. ಆ ನೀರನ್ನ ಗಿಡ ಮರಕ್ಕಾಗಲಿ ಪ್ರತಿಯೊಂದು ವಿಷಯಕ್ಕಾಗಲಿ ಯೂಸ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೀರು, ಅಲ್ಲಿಂದ ಇಲ್ಲಿ ಬರ್ತಾಯಿದೆ.
ಎದಕ್ಕೆ ಅದು ನೀರು? ರಾಮ ಏನೋ ಬಾಣ ಬಿಟ್ಟಿದ್ದ, ಅಲ್ಲಿಂದ ನೀರು ಬಂದಿದೆ.
ಹೇಗಿದೆ ನೋಡಿ.
ಕುಡಿಬೋದು ಅಣ್ಣ, ಕುಡಿಬೋದಾ?
ಹಾಂ, ಕುಡಿಯೋದೇ ಅದನ್ನು, ತೊಳ್ಕೊಳ್ಳೋದಲ್ಲ. ಹಾಂ ಹಾಂ,
ಏ
ಎಷ್ಟು ಚೆನ್ನಾಗಿದೆ ನೋಡಿ. ಈ ಕೇಜ್ ಒಳಗಡೆ ಇದನ್ನು ರಾಮ ಅಲ್ಲಿ ಬಿಲ್ಲು ಹೊಡೆದಿರೋದು, ಅದು ಗಲೀಜು ಮಾಡಬಾರ್ದು ಅಂತೇಳಿ ನಮಗೋಸ್ಕರ ಇಲ್ಲೇ ಹಳ್ಳನೂ ಗುಣಿ ತೋಡಿರೋದು.
ಹಾ ಹಾ.
ಈ ಸುತ್ತೂರು ವಠಾರದಲ್ಲಿ ನಮಗೆ ನೀರು ಎಲ್ಲೂ ಸಿಗಲ್ಲ, ಈ ಜಾಗದಲ್ಲೇ ಸಿಗ್ತೈತೆ. ಸೈನ್ಸ್ ಸೈಂಟಿಸ್ಟು, ವಿಜ್ಞಾನಿಗಳು ಪ್ರತಿಯೊಬ್ಬರು ಈ ಜಾಗಕ್ಕೆ ಬಂದು ಏನು ಮಾಡಿದ್ರು ಅಂದರೆ, ಈ ನೀರು ಎಲ್ಲಿಂದ ಬರ್ತಾಯಿದೆ ಅಂತ ಕಂಡುಹಿಡಿಯೋಕ್ಕೆ ತುಂಬ ಹಲವಾರು ಪ್ರಯತ್ನ ಮಾಡಿದ್ರು. ಮಾಡಿ ಮಾಡಿ ನೋಡಿದ್ರಂತೆ ಕಂಡುಹಿಡಿಯೋಕ್ಕೆ ಆಗಿಲ್ಲ. ಅದೇ ಮಹತ್ವವಾದ ನಾಮದ ಚಿಲುಮೆಯ ನೀರು, ರಾಮ ಬಾಣದಿಂದ ಬಂದಿರೋಂಥ ನೀರು ಎಷ್ಟು ಸಖತ್ತಾಗಿದೆ ನೋಡಿ.
ಅಲ್ಲಿ ಮೊಸಳಿ ಕೈಯಾಗ ಒಯ್, ಮೊಸಳಿ ಕೈಯಾಗ ಒಯ್ದು ಹೋಗಿತೀನಿ ತಡಿ.
ನೀವು ಕೂಡ ಈ ಜಾಗಕ್ಕೆ ಬನ್ನಿ.
ಮತ್ ಸುಮ್ಮನೆ ನೀರು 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 ಎಲ್ಲಿ ಹೋದ್ರು ನೀರು ಬರೇ ನೀರು ರಾಶಿ ಅಲ್ಲೇ.
ದಯವಿಟ್ಟು ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬನ್ನಿ ಇವಾಗ ಹೋಗೋಣನೆ ಹೋಗೋಣಂತೆ ನೆಕ್ಸ್ಟ್ ಪ್ಲೇಸಿಗೆ.
ಮೈ ಮೇಲೆ ಒಂದ್ ಸ್ವಲ್ಪ ಪ್ರೋತ್ಸಾಹ ಮಾಡ್ಕೊಡ್ರಿ, ಮೈ ಮೇಲೆ ಪ್ರೋತ್ಸಾಹ ಮಾಡ್ಕೊಡ್ರಿ. ಕಾಲು ಕಾಲಾಡಿದ್ವಲ್ಲಿ
ಈ ಮ್ಯಾಲಿಂದ ಕುತ್ಕೊಳಗಿದ್ದಲ್ವಾ?
ನಾನು ನಮಗೂ ಸ್ವಲ್ಪ ಹಾಕಿಲ್ಲ, ಪ್ರೋತ್ಸಾಹ ಮಾಡು.
ಬಾಟ್ಲಾಗ ಅವ ಇಲ್ಲೋ ಮತ್ತೆ
ಓದಿನ ಅದನ್ನ ಅದನ್ನ ನೋಡ ಅದ್ ನೋಡ ಬಂದಿನಿ.
ಅಪ್ಪ ಕಡೆಯಲ್ಲಿ ಹಾಕ್ಸ್ಕೊಂಡ್ರ ಅದ್ ಹುಡುಗರ ಕಡೆ.
ಹ್ಞೂ
ತಡಿಯೋ ಮಾರಾಯ. ಅಯ್ಯೋ, ಇಷ್ಟು
ಟ್ವೆಂಟಿ ಫೋರ್ ಅವರ್ಸ್ ಇಲ್ಲೇ ನೀರು ಇರ್ತಾವ ನೋಡು, ಮುನ್ನೂರ ಅರವತ್ತೈದು ದಿವಸ.
ನಾಮದ ಚಿಲುಮೆ ದೇವರಾಯ.
ಅದೇ ಅದೇ ಮತ್ತೆ.
ಸ್ನೇಹಿತರೆ, ಎಲ್ಲ ಮುಗೀತು. ರಾಮದ ಚಿಲುಮೆಯನ್ನು ನೋಡಿದ್ರೆ ಅಂದರೆ ನಾಮದ ಚಿಲುಮೆ. ನಾನು ಯಾಕಂದರೆ ರಾಮ ರಾಮ ಯಾಕೆ ಕೇಳ್ತೀನಿ ಅಂದರೆ, ರಾಮ ತನ್ನ ಬಿಲ್ಲು ಬಾಣದಿಂದ ಹೊಡೆದಿರೋಂಥ ಜಾಗ ಇದು. ನೀರು ಬೇಕು ಅನ್ನೋದಕ್ಕೆ ತನ್ನ ದಿವ್ಯ ದೃಷ್ಟಿಯಿಂದ ಹೊಡೆದಿರೋ ಅಂಥದ್ದು ನೀರು ಬೇಕು ಅಂದಾಗ ರಾಮನ ಕೈಲಿ ಪ್ರತಿಯೊಂದು ಆಗುತ್ತೆ, ಯಾವುದೂ ಆಗಲ್ಲ ಅಂತಿಲ್ಲ. ಅಂತ ಅಂಥ ಪುಣ್ಯಕ್ಷೇತ್ರಗಳು, ರಾಮ ಓಡಾಡಿರೋಂಥ ಪುಣ್ಯಕ್ಷೇತ್ರಗಳು ತುಂಬ ಇದ್ದಾವೆ, ಲೆಕ್ಕಕ್ಕಿಲ್ದಿರೋ ಅಷ್ಟು. ಅಂಥ ಪ್ಲೇಸ್ಗಳು ಎಲ್ಲೆಲ್ಲಿ ಇದ್ದಾವೆ ಅಂತ ಹೇಳ್ಬಿಟ್ಟು ದಯವಿಟ್ಟು ನೀವು ಕಮೆಂಟಲ್ಲಿ ತಿಳಿಸಿ. ಆ ಪ್ಲೇಸ್ಗೆ ಹೋಗಿ ನಾನು ವಿಸಿಟ್ ಮಾಡಿ ಅದು ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಪ್ರತಿಯೊಂದು ವಿಷಯನೂ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ನಮಗೆ ಮೊಸಳೆಗಳನ್ನ ಯಾವ ಥರ ಚಿತ್ರೀಕರಣ ಮಾಡೋರು ನೋಡಿ, ಗೊಂಬೆ ಥರ ಮೊಸಳೆಗಳಾಗಲಿ, ಆಮೆಗಳಾಗಲಿ, ಏಡಿಗಳಾಗಲಿ ಪ್ರತಿಯೊಂದು ನಮಗೆ ಈ ಜಾಗದಲ್ಲಿ ಚಿತ್ರೀಕರಣ ಮಾಡಿರೋದು ಹೇಗಿರುತ್ತೆ. ಹೇಗಿದೆ ಸ್ನೇಹಿತರೆ, ನಾನು ಈ ನಾಮದ ಚಿಲುಮೆ ಅಂದರೆ ರಾಮದ ಚಿಲುಮೆಗೆ ಕರ್ಕೊಂಬಂದೆ. ಹೇಗಿತ್ತು ನಮ್ಮ ರಾಮ ಬಾಣದಿಂದ ಉದ್ಭವವಾದಂಥ ಸಾ ಅದ್ಭುತವಾದಂಥ ಅದ್ಭುತ ಅಂತಲೇ ಹೇಳ್ಬೋದು. ಅವರು ಎಷ್ಟು ಶಕ್ತಿಶಾಲಿ ಪವರ್ಫುಲ್ಲಾಗಿದ್ದರು ಅಂತೇಳ್ಬಿಟ್ಟು ನೀವು ಊಹೆ ಮಾಡ್ಕೊಬೋದು. ಇಂಥದ್ದಿದೆ ಅಂತ ಹೇಳ್ಬಿಟ್ಟು ವೇದ ಗ್ರಂಥದಲ್ಲೇ ಇದೆ, ಅದೇ ರಾಮಾಯಣ ಮಹಾಭಾರತದಲ್ಲಿ ಅಂಥ ಲಿಪಿಯಲ್ಲೇ ಬರ್ದಿರೋಂಥ ಪ್ಲೇಸ್ ನಾಮದ ಚಿಲುಮೆಯ ಬಿಲ್ಲು ಬಾಣದ ಒಂದು ಗೋಳಾಕಾರದಲ್ಲಿರೋಂಥ ನೀರು. ಸುಮಾರು ವರ್ಷಗಳಿಂದ ಈ ನೀರು ಬರ್ತಾನೇ ಇದೆಯಂತೆ, ಬರ್ತಾನೇ ಇದೆ. ಒಂದು ದಿವಸ ಕೂಡ ಆ ಬಾವಿ, ಆ ಕೊಳದಲ್ಲಿ ನೀರೇ ಖಾಲಿ ಆಗಲಿಲ್ಲ, ನೀರು ಬರ್ತಾನೆ ಇದೆ. ಅದೇ ನೀರನ್ನ ಇಲ್ಲಿರೋರೆಲ್ಲರೂ ಕುಡಿತಾರೆ, ತಲೆಗೆ ಹಾಕ್ಕೊತಾರೆ, ಕುಡಿಯೋಕೆ ಬಾಟ್ಲಲ್ಲಿ ಹಿಡ್ಕೊಂಡು ಹೋಗ್ತಾರೆ. ತುಂಬ ವಿಷಯಗಳು ನಡೆದೈತೆ. ಬನ್ನಿ ಇವಾಗ ಈ ಜಾಗ ಹೆಂಗೂ ಮುಗೀತು, ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ ಅಂತ.
ಎಲ್ಲ ತಂದಿದ್ಕೆ ಒಂದು ಮಂಡೆ ಬಂದ್ಬಿಟ್ಟಿದೆ ಕಣಮ್ಮ.
ತಂದಿದ್ರಾ?
ಹ್ಮ್ ಆಚೆಲಿ ಸೌತೆಕಾಯಿ ಪಪ್ಪಾಯ ಎಲ್ಲ ತಗೊಂಬಂದಿದ್ವಲ್ಲ.
ಎಲ್ ತಂದಿದ್ರ? ಅಲ್ಲಿ ತಂದಿದ್ರ?
ಬಿಡಿ, ನೂರು ರೂಪಾಯಿ ತಂಬು.
ಅಲ್ಲಿತ್ತಲ್ಲ ಅಂತಾಗೈತಿ ಇಸ್ಕೊಂಡ್ಬಿಟ್ಟು. ಅಲ್ಲ ಪಾಪ, ತಿನ್ನಕ್ಕೆ ಏನು
ಹ್ಞೂ.
ಹಿಂಗೆ ಗುದ್ದಕ್ಕೆ ಬರ್ತವೆ.
ಗುಜಿತವ ಕೊಂಬ್ ನೋಡೋದಿಲ್ಲ.
ಗುತ್ತಿ ಗುದ್ದು ಹೋಗ್ಲು.
ನಾ ಅದ ಅನ್ಕೊಂತದೆ ಮಂಕ್ ನನ್ನ ಮಕ್ಳ ನಿನ್ನ ತಂದೆ.
ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ರಾಮ ಲಕ್ಷ್ಮಣ ಸೀತಾಮಾತೆಯನ್ನು ಸೀತಾಮಾತೆಯನ್ನು ಹುಡ್ಕೊಂಡು ಹೋಗೋ ಸಮಯದಲ್ಲಿ ಈ ಕಡೆ ಬರ್ತಾರೆ. ಆ ಕಡೆ ತುಮಕೂರು ದೇವರಾಯನದುರ್ಗ ಸೈಡು ಬರ್ತಾರೆ. ಬಂದಾಗ ಈ ಜಾಗದಲ್ಲಿ ರೆಸ್ಟ್ ಮಾಡೋಕ್ಕಂತ ಬರ್ತಾರೆ. ಈ ಜಾಗದಲ್ಲಿ ರೆಸ್ಟ್ ಮಾಡಬೇಕು ಅಂದಾಗ ನೀರು ದಾಹ ಆಗುತ್ತೆ. ಯಾರಿಗೆ? ರಾಮನಿಗೆ. ರಾಮನಿಗೆ ನೀರು ದಾಹ ಆದಾಗ ಈ ಸುತ್ತೂರ ವಠಾರದಲ್ಲಿ ನೀರು ಸಿಗೋದಿಲ್ಲ. ಹುಡುಕಿ ಹುಡುಕಿ ನೋಡ್ತಾರೆ, ಸಿಗೋದಿಲ್ಲ. ಆವಾಗ ರಾಮ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಧ್ಯಾನದಿಂದ ಬಿಲ್ಲು ಬಾಣ ತಗೊಂಡು ಈ ಜಾಗದಲ್ಲಿ ಬಿಲ್ಲು ಬಾಣದಿಂದ ಒಡೆದಾಗ ಆ ಜಾಗದಲ್ಲಿ ನೀರು ಉದ್ಭವ ಆಗುತ್ತೆ. ಆವಾಗಿಂದ ಇವಾಗವರೆಗೂ ಈ ನೀರು ಬರ್ತಾನೆ ಇದೆ. ಆ ನೀರು ಅಲ್ಲಿ ಫಸ್ಟು ಅಲ್ಲಿಂದ ಬರ್ತಾ ಇದ್ದಿದ್ದು. ಇವಾಗ ಈ ಕೇಜ್ ಹಾಕಿರೋ ಕಾರಣ ಏನಂತ ಹೇಳಿದ್ರೆ, ಇಲ್ಲಿ ಗಲೀಜು ಮಾಡ್ಕೊಡ್ದು ಅಂತ ಹೇಳ್ಬಿಟ್ಟು. ಆ ನೀರು ನಮಗೆ ಬೇಕು ಅಂದರೆ ಈ ಜಾಗದಲ್ಲಿ ಬರುತ್ತೆ. ಫ್ರೆಶ್ ನೀರು, ಫ್ರೆಶ್ ಆಗಿರುತ್ತೆ ನೀರು ಮಾತ್ರ. ಪ್ರತಿಯೊಬ್ಬರು ಬಾಟ್ಲಲ್ಲಿ ಹಿಡ್ಕೊಂಡು ಹೋಗ್ತಾರೆ. ಈ ನೀರು ಕುಡಿದ್ರೆ ಪ್ರತಿಯೊಬ್ಬರಿಗೂ ಏನೋ ಒಂದು ಒಳ್ಳೇದಾಗೇ ಆಗುತ್ತೆ, ಕಾಯಿಲೆ ಮೇಲಾಗುತ್ತೆ ಅಂತ ಪ್ರತಿಯೊಂದು ಮಾಹಿತಿನೂ ತಿಳಿಸ್ತಾ ಇರ್ತಾರೆ. ಇನ್ನೂ ಹೆಚ್ಚು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇವಾಗ ಆ ನೀರನ್ನ ನಾವು ಕೂಡ ಕುಡಿಯೋಣ, ತಲೆ ಮೇಲೆ ಹಾಕೊಳ್ಳೋಣ.
ಇದ್ದೀರಾ?
ಹಾಂ
ಮಾಹಿತಿ ಎಲ್ರಿಗೂ ಗೊತ್ತಾಗುತ್ತೆ, ನೋಡೋಕೆ ಬರ್ತಾರೆ. ಗೊತ್ತಿರ್ಬೇಕಲ್ಲ ಇಲ್ಲಿ ಬಂದಾಗೆಲ್ಲ.
ಹಾಂ
ನೋಡಿ, ಇಲ್ಲಿ ಫುಲ್ಲು ತುಂಬುತ್ತೆ ಯಾವಾಗ ನೋಡಿದ್ರು. ಅದೇ ಸೋರ್ಸ್ ಬಂತ ಗೊತ್ತಿಲ್ಲ. ಹೋದ್ರ ಅವ್ರು ಆಗ್ಲೇ? ಇನ್ನು ಅಲ್ಲೇ ಇದ್ದಾರಲ್ಲ.
ನೋಡ್ತಾ ಇದ್ರೆ ಸ್ನೇಹಿತರೆ, ನೀರನ್ನ ಕುಡಿತಾ ಇದ್ದೀನಿ, ಅಲ್ಲಿಂದ ಬರ್ತಾ ಇರೋದು.
ಚೆನ್ನಾಗಿತ್ತಲ್ವಾ ನೀರು?
ಸಖತ್ತಾಗಿದೆ ನೀರು ಮಾತ್ರ.
ಚೆನ್ನಾಗೂ ಇದೆ.
ಇದೇ ನೀರನ್ನು ತಲೆಗೆ ಹಾಕ್ಕೊಳ್ತೀವಿ. ಯಾಕಂದರೆ ಸಾಕ್ಷಾತ್ತು ರಾಮ ಲಕ್ಷ್ಮಣ ನೀರನ್ನು ಬಳಸಿರೋಂಥ ಜಾಗ ಅಂತ ಪುಣ್ಯ ಸ್ಥಳ ಇದೆ ಅಂತ ಹೇಳಿದ್ರೆ, ಇನ್ನೂ ದ ನಮ್ಮ ದೇಶದಲ್ಲಿ ದೇವರಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಸೂಚನೆ, ಇನ್ನೂ ಈ ಭೂಮಿಯಲ್ಲಿದ್ದಾರೆ ಅಂತ ಹೇಳೋದಕ್ಕೆ. ಆ ಥರ ಇದೆ ಪೈಪ್ ಮಾತ್ರ. ಈ ನೀರು ತೀರ್ಥ ಸಮಾನವಾಗಿ ಕುಡಿಬೇಕು, ತಲೆಗೆ ಹಾಕೊಬೇಕು. ಯಾವುದೇ ಕಾರಣಕ್ಕೂ ಕಾಲಿಗಾಗಲಿ ಮುಖ ತೊಳ್ಕೊಳ್ಳೋದಾಗಲಿ ಮಾಡೋಕೆ ಹೋಗ್ಬಾರ್ದು. ಅದು ತಪ್ಪು ಮಾಡ್ತಾಯಿದ್ದೀವಿ ನಾವು. ಈ ನೀರೆಲ್ಲ ಎಲ್ಲಿ ಹೋಗುತ್ತೆ ಅಂತ ಹೇಳಿದ್ರೆ ಅಲ್ಲಿಗೆ ಹೋಗುತ್ತೆ. ಆ ನೀರನ್ನ ಗಿಡ ಮರಕ್ಕಾಗಲಿ ಪ್ರತಿಯೊಂದು ವಿಷಯಕ್ಕಾಗಲಿ ಯೂಸ್ ಮಾಡ್ಬೋದು.
ಅಲ್ಲಿಂದ ನೀರು ಬರ್ಲಿತ್ತಲ್ಲ. ಹ್ಮ್ ಕುಡಿ ಕುಡಿ.
ನೋಡಿ ಎಷ್ಟು ಚೆನ್ನಾಗೈತೆ.
ಎದಕ್ಕೆ ನೀರು?
ಅಲ್ಲಿಂದ
ರಾಮ ಏನೋ ಬಾಣ ಬಿಟ್ಟಿದ್ದ, ಅಲ್ಲಿಂದ ನೀರು ಬಂದಂತೆ.
ಹೇಗಿದೆ.
ಅಣ್ಣ ಕುಡಿಬೋದ?
ಹಾಂ, ಕುಡಿಯೋದೇ ಅದು, ತೊಳ್ಕೊಳ್ಳೋದಲ್ಲ. ಹಾಂ, ಎಷ್ಟು ಚೆನ್ನಾಗಿದೆ ನೋಡಿ. ಈ ಕೇಜ್ ಒಳಗಡೆ ಇದನ್ನು ರಾಮ ಅಲ್ಲಿ ಸೈಂಟಿಸ್ಟ್ ವಿಜ್ಞಾನಿಗಳು ಪ್ರತಿಯೊಬ್ಬರು ಈ ಜಾಗಕ್ಕೆ ಬಂದು ಏನು ಮಾಡಿದ್ರು ಅಂದರೆ, ನೀರು ಎಲ್ಲಿಂದ ಬರ್ತದೆ ಅಂತ ಕಂಡುಹಿಡಿಯೋಕ್ಕೆ ಹಲವಾರು ಪ್ರಯತ್ನ ಮಾಡಿದ್ರು. ಮಾಡಿ ಮಾಡಿ ನೋಡಿದ್ರಂತೆ ಕಂಡು ಹಿಡಿಯೋಕ್ಕೆ ಆಗಿಲ್ಲ.
ಅಲ್ಲಿ ಕಣ್ಣೈತಿ ಹಿಡಿದ್ರೆ ಕಣ್ಣು ಅದ ಇದು.
ಅದೇ ಮಹತ್ವವಾದ ನಾಮದ ಚಿಲುಮೆಯ ನೀರು, ರಾಮ ಬಾಣ
ಏ ಅಲ್ಲಿ ಮೊಸಳೆ ಕೈಯಾಗ ಒಯ್, ಮೊಸಳೆ ಕೈಯಾಗ ಒಯ್ದ.
ನೀರು ಸಖತ್ತಾಗಿದೆ. ನೀವು ಕೂಡ ಈ ಜಾಗಕ್ಕೆ ಬಂದು ದಯವಿಟ್ಟು ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೊಂದು ನೀರು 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 ಎಲ್ಲ ಹೋದ್ರು ನೀರು ಬರೀ ಮೀನ್ ರಾಶಿ ಅಲ್ಲೇ.
ಬನ್ನಿ ಇವಾಗ ಹೋಗೋಣ ಹೋಗೋಣ ಅಂತ
ಅಯ್ಯೋ, ಚಡ್ಡಿ ಪಡ್ಡಿ ಎಲ್ಲ ಹಸಿ. ಆ ಚಡ್ಡಿ ಅಲ್ಲಿ ನೀರಾಗ ಕೂತ ನೋಡಿ, ಚಡ್ಡಿ ಎಲ್ಲ ಹಸಿ.
ಅಣ್ಣ ಬ್ಲಾಗರ.
ಹ್ಞೂ.
ಚಾನಲ್ ಏಮೇನ?